ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸುಬ್ಬು ಅವರು ತುಂಬಾ ಬೇಜಾರಾಗಿರ್ತಾರೆ. ಆಗ ಶ್ರೀವಲ್ಲಿ, ನೋಡು ಸುಬ್ಬು, ನೀನು ಈ ರೀತಿ ಇದ್ದರೆ ಆಗೋದಿಲ್ಲ. ಶ್ರಾವಣಿನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು, ತುಂಬ ಕಾಳಜಿನ ವಹಿಸ್ಬೇಕು. ಮೊದಲಿನ ಹಾಗೆ ನೋಡ್ಕೊಳೋದಲ್ಲ, ಈಗ ನೀನು ನೋಡ್ಕೊಳ್ತಾ ಇರೋದು ಕಮ್ಮಿ ಸುಬ್ಬು, ಇದಕ್ಕಿಂತ ಜಾಸ್ತಿ ನೋಡ್ಕೋಬೇಕು. ನೀನು ತೋರಿಸೋ ಕಾಳಜಿಗೆ shravani ಕಳ್ದೋಗ್ಬೇಕು, ಮಾಜಿ ಲವರ್ನು ಕೂಡ ಮರ್ತೋಗ್ಬೇಕು. ನೀನು ಅಷ್ಟು ಪ್ರೀತಿ ಮಾಡಬೇಕು, ಅಷ್ಟು ಕಾಳಜಿ ತೋರಿಸ್ಬೇಕು. ಅವಳು ಕೋಪ ಮಾಡಿಕೊಂಡ್ರು ಕೂಡ ನೀನೇ ಪ್ರೀತಿ ಮಾಡಬೇಕು, ನೀನೇ ಕೇರ್ ಮಾಡಬೇಕು ಸುಬ್ಬು. ಆ ರೀತಿ ಮಾಡಿದಾಗಲೇ ಎಲ್ಲನೂ ಕೂಡ ಸರಿ ಹೋಗೋದು. ಆವಾಗ ಅವಳಿಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟೋಕೆ ಸಾಧ್ಯ. ನೀನು ತೋರಿಸೋ ಪ್ರೀತಿಗೆ ಶ್ರವಣ್ಣು ಶ್ರಾವಣಿಗೆ ನೆನಪೇ ಬರಬಾರ್ದು ಸುಬ್ಬು, ಆ ರೀತಿ ನೋಡ್ಕೋಬೇಕು, ಗೊತ್ತಾಯ್ತಾ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು, ಸರಿ ಶ್ರೀವಲ್ಲಿ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಯಜಮಾನರು ಬರೋದಕ್ಕೆ ಹೇಳಿದ್ರು, ನಾನು ಹೋಗ್ಬೇಕು ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿ ಅವರು, ನೋಡು ಸುಬ್ಬು, ನೀನು ಈ ರೀತಿ ಇದ್ರೆ ಆಗೋದಿಲ್ಲ, ನಾನು ಹೇಳೋದನ್ನೆಲ್ಲ ಕರೆಕ್ಟಾಗಿ ಮಾಡಬೇಕು. ನೀನು ಏನೋ ಕೆಲಸಕ್ಕೆ ಹೊರಟಿದ್ಯಾ ಅಲ್ವಾ, ಅದಕ್ಕೆ ಹೋಗೋದಕ್ಕೂ ಮುಂಚೆ ನೀನು ಅವನ್ನ ಇಲ್ಲಿಂದ ಕಳಿಸ್ಬಿಟ್ಟು ಹೋಗು, ಸರಿನಾ ಅಂತ ಹೇಳ್ತಾರೆ. ಆಗ ಸುಬ್ಬುಗೆ ಸ್ವಲ್ಪ ಧೈರ್ಯ ಬರುತ್ತೆ. ಸರಿ ಶ್ರೀವಲ್ಲಿ, thank you ಅಂತ ಹೇಳ್ಬಿಟ್ಟು ಶ್ರವಣ್ ಮತ್ತೆ shravani ಮಾತಾಡ್ತಿರೋ ಜಾಗಕ್ಕೆ ಹೋಗ್ತಾರೆ. ಆಗ shravani ಅವರು, ನೋಡು ಶ್ರವಣ್, ಇವಾಗ ಸುಬ್ಬು ಬರ್ತಾನೆ, ಸುಬ್ಬು ಬಂದ ತಕ್ಷಣ ನೀನು ಹೊರಗಡೆ ಕರ್ಕೊಂಡು ಹೋಗ್ಬೇಕು, shravani ಜೊತೆ ನಾನು ಸ್ವಲ್ಪ ಹೊತ್ತು ಮಾತಾಡಬೇಕು ಅಂತ ಹೇಳು ಅಂತ ಹೇಳ್ತಾರೆ. ಆಗ ಶ್ರವಣ್ ಅವರು, ಬೇಡ shravani, ಈ ರೀತಿ ಅಲ್ಲ ಅಂತ ಹೇಳ್ತಾರೆ. ಇಲ್ಲ ಶ್ರವಣ್, ನೀನು ಹೇಳ್ಬೇಕು, ಅವಾಗಲಾದ್ರೂ ಕೂಡ ಸುಬ್ಬುಗೆ ಸ್ವಲ್ಪ ಜಲಸ್ ಫೀಲ್ ಆಗ್ತಿದೆ ಅಂತಂದರೆ ಅವನಿಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ಅರ್ಥ, ನೀನು ಈ ರೀತಿ ಮಾಡು ಅಂತ ಹೇಳ್ತಾರೆ. ಆಗ ಸರಿ ಆಯಿತು ಅಂತ ಹೇಳಿ ಒಪ್ಕೊಳ್ತಾರೆ. ಅಷ್ಟರಲ್ಲಿ ಸುಬ್ಬು ಕೂಡ ಬಂದ್ಬಿಡ್ತಾರೆ. ಸುಬ್ಬು ಬಂದ ಶ್ರವಣ್ ನೀನು ಶುರು ಮಾಡು ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ಬಂದ ತಕ್ಷಣ ಶ್ರವಣ್ ಅವರು, ನೋಡಿ ಸುಬ್ಬು, ನಿಮ್ಮಿಂದ ತುಂಬಾ ಹೆಲ್ಪ್ ಆಯಿತು, ನನಗೆ ತುಂಬಾ ಹೆಲ್ಪ್ ಮಾಡಿದ್ದೀರಾ ನೀವು. ನಾನು shravani ಜೊತೆ ಮಾತಾಡಿದ್ದು ತುಂಬಾ ಖುಷಿ ಆಯಿತು. ಆದರೆ shravani ಜೊತೆ ಒಂದು ಕಾಫಿ ಕುಡಿಬೇಕು, ಹೊರಗಡೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಪ್ಲೀಸ್ ಸುಬ್ಬು ಅವರೇ ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ಆಗ ಸುಬ್ಬುಗೆ ಕೋಪ ಬರುತ್ತೆ. ಆಗ ಸುಬ್ಬು ಅವರು, ನೋಡಿ ಅದೆಲ್ಲ ಆಗೋದಿಲ್ಲ, ಇವಾಗ ತಾನೇ ಕಾಫಿ ಕುಡಿದ್ರಿ ತಾನೇ, ಮಾತಾಡಿದ್ರಿ ತಾನೇ, ಹೊರಗಡೆ ಎಲ್ಲ ಕಳಿಸೋದಕ್ಕಾಗೋದಿಲ್ಲ, ನೀವಿನ್ನ ಹೊರಡ್ಬೋದು ಅಂತ ಹೇಳ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ಶ್ರಾವಣಿಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಓ, ಸುಬ್ಬುಗೆ ಜಲಸ್ ಫೀಲ್ ಆಗ್ತಾ ಇದೆ, ನನ್ನ ಹುಡುಗಿ ಅಂತ ತುಂಬಾ ಕೋಪ ಬರ್ತಾ ಇದೆ, ಸುಬ್ಬುಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ಆಯಿತು ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಶ್ರವಣ್ ಅವರು, ಪ್ಲೀಸ್ ಸುಬ್ಬು ಅವರೇ, ಇದೊಂದು ಹೆಲ್ಪ್ ಮಾಡಿ ನೀವು ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು, ಇಲ್ಲ ಶ್ರವಣ್, ಆಗೋದಿಲ್ಲ ಮೇಡಮ್, ನೀವು ಒಳಗಡೆ ಹೋಗಿ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಯಜಮಾನ್ರು ತಕ್ಷಣನೇ ಬರೋದಕ್ಕೆ ಹೇಳಿದ್ದಾರೆ, ನಾನಿನ್ನ ಹೋಗ್ಬರ್ತೀನಿ ಹೋಗಿ ಅಂತ ಹೇಳ್ತಾರೆ. ಆಗ shravani ಅವರು ಶ್ರವಣ್ಗೆ ಹೋಗೋದಕ್ಕೆ ಕಣ್ಸನ್ನೆ ಮಾಡ್ತಾರೆ. ಶ್ರವಣ್ ಕೂಡ ಅಲ್ಲಿಂದ ಹೊರಡ್ತಾರೆ. ಸುಬ್ಬು ಅವರು ಕೂಡ ಯಜಮಾನ್ರ ಮನೆಗೆ ಹೊರಡ್ತಾರೆ. ಸುಬ್ಬು ಹೋದ ನಂತರ shravani ಅವರಂತೂ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ನಾನು ಅನ್ಕೊಂಡಂಗೆನೆ ಆಯ್ತು, ಸುಬ್ಬುಗೆ ನನ್ನ ಮೇಲೆ ಪ್ರೀತಿ ಶುರುವಾಗಿದೆ, ಸುಬ್ಬುಗೆ ನನ್ನ ಮನಸ್ಸಲ್ಲಿ ಪ್ರೀತಿ ಇದೆ, ಆದ್ರೆ ಅವನು ಇವತ್ತು ತೋರಿಸ್ಕೊಂಡ ಅಂತ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಸುಬ್ಬು ವೀರೇಂದ್ರ ಅವ್ರ ಮನೆಗೆ ಬರ್ತಾರೆ. ಆಗ ವೀರೇಂದ್ರ ಅವರು, ಸುಬ್ಬು, ನಾನು ನಿನ್ನ ಜೊತೆ ತುಂಬಾನೇ ಇಂಪಾರ್ಟೆಂಟ್ ವಿಷಯನ ಮಾತಾಡಬೇಕು, ಕೂತ್ಕೋ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು, ಏನು ಯಜಮಾನ್ರೆ ಕೂತ್ಕೊಳ್ಳೋದು, ಪರವಾಗಿಲ್ಲ ಅಂತ ಹೇಳ್ತಾರೆ. ನೋಡು, ನೀನು ಇವತ್ತು ನನ್ನ PA ಆಗಿ ಬಂದಿಲ್ಲ, ಅಳಿಯನಾಗಿ ಬಂದಿದ್ಯಾ, ಕೂತ್ಕೊಳ್ಳಿ ಹಳಿ ಅಂದ್ರೆ ಅಂತ ಹೇಳ್ತಾರೆ. ಆಗ ಯಜಮಾನ್ರೆ ಪರವಾಗಿಲ್ಲ ಅಂತ ಹೇಳಿದ ತಕ್ಷಣ, ಏನು ನಿನಗೆ ನನ್ನ ಮಾವ ಅಂತ ಕರೆಯೋದಕ್ಕೆ ಇಷ್ಟ ಇಲ್ವಾ ಅಂತ ಹೇಳ್ತಾರೆ. ಹಾಗೇನಿಲ್ಲ ಯಜಮಾನ್ರೆ, ನೀವು ಯಾವ ರೀತಿ ಹೇಳ್ತೀರೋ ಆ ರೀತಿನೇ ನಾನು ಕರಿತೀನಿ ಅಂತ ಹೇಳ್ತಾರೆ. ಇದೇ ನನ್ನನ್ನು ಕಟ್ಟಾಗ್ತಿರೋದು. ಈ ಥರ ಪ್ರೀತಿ ತೋರಿಸಿದ್ರೆ ನೀನು ಕೆಲವು ತಪ್ಪನ್ನು ಆಗ್ಬಿಡುತ್ತೆ, ಕೆಲವು ಸರಿನೂ ಆಗ್ಬಿಡುತ್ತೆ. ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಸರಿ ಅಂತಲೂ ಹೇಳೋಕ್ಕಾಗಲ್ಲ. ನಾನು ಮತ್ತು ನೀನು ಇವತ್ತು ತುಂಬಾ ಪ್ರೀತಿಯಿಂದ ಸ್ನೇಹಿತರಾಗಿ ಮಾತಾಡೋಣ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ಸರಿ ಯಜಮಾನ್ರೆ ಏನಂತ ಹೇಳಿ ಅಂತ ಹೇಳ್ತಾರೆ. ಆಗ ವೀರು ಅವರು, ನೋಡು ಸುಬ್ಬು, ನಾನು ನಿನಗೆ ಕೆಲವು ನೇರವಾದ ಪ್ರಶ್ನೆಗಳನ್ನ ಕೇಳ್ತೀನಿ, ನೀನು ಅದಕ್ಕೆ ಮನ್ಸಾರೆ ಪ್ರಾಮಾಣಿಕತೆಯಿಂದ ಉತ್ತರನ ಕೊಡಬೇಕು ಸುಬ್ಬು ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ಸರಿ ಯಜಮಾನ್ರೆ ಏನು ಅಂತ ಹೇಳಿ ಮಾತಾಡೋಣ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ನೋಡು ಸುಬ್ಬು, ನಾನು ಶ್ರಾವಣಿನ ನಿನಗೆ ಕೊಟ್ಟು ಮದುವೆ ಮಾಡಿದೆ, ಆ ರೀತಿ ಮಾಡಿ ತಪ್ಪು ಮಾಡಿಬಿಟ್ನಾ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳಿ ಸುಬ್ಬು ಅವ್ರಿಗಂತೂ ಫುಲ್ ಶಾಕ್ ಆಗುತ್ತೆ. ಯಜಮಾನ್ರೆ ಏನು ಮಾತಾಡ್ತಿದ್ದೀರಾ, ಏನು ಹೇಳ್ತಿದ್ದೀರಾ ನೀವು ಅಂತ ಹೇಳ್ತಾರೆ. ಆಗ ವೀರು ಅವರು, ಸುಬ್ಬು ನಿಮ್ಮಿಬ್ಬರಿಗೂ ಕೂಡ ಇವಾಗ ಮದುವೆ ಆಗಿದೆ, ನಾನು ಕೂಡ ನಿನ್ನ ಒಂದು ಮಾತು ಕೂಡ ಕೇಳಿಲ್ಲ. ಸುಬ್ಬುಗೆ ಇಷ್ಟ ಇದೆಯೋ ಇಲ್ವೋ, ಮನಸ್ಸಲ್ಲಿ ಯಾರಾದರೂ ಇದ್ದಾರೋ ಇಲ್ವೋ ಅದನ್ನು ಕೂಡ ಅರ್ಥ ಮಾಡ್ಕೊಳ್ದೆ ನನ್ನ ಮಾತಿಗೆ ಸುಬ್ಬು ಮೀರಲ್ಲ ಅಂತ ಹೇಳ್ಬಿಟ್ಟು ಶ್ರಾವಣಿಗೆ ತಕ್ಕನಾದ ವರ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ನಾನು ಈ ಮದುವೆಗೆ ಒಪ್ಪಿಗೆ ಕೊಟ್ಟೆ. ನಾನು ಹೇಳ್ದೆ ಅಂತ ನೀನು ಕೂಡ ಒಪ್ಕೊಂಡೆ. ಹೇಳು ಸುಬ್ಬು, ನಿನ್ನ ಮನಸ್ಸಲ್ಲಿ ಯಾರಾದರೂ ಇದ್ದಾರಾ? ನನ್ನ ಮೇಲೆ ಪ್ರಮಾಣ ಮಾಡಿ ನೀನು ಹೇಳಬೇಕು. ಏನೇ ಹೇಳಿದ್ರು ಕೂಡ ಸತ್ಯನೇ ಹೇಳಬೇಕು. ನಿನ್ನ ಮನಸ್ಸಲ್ಲಿ ಯಾವುದೇ ಹುಡುಗಿ ಇದ್ರೂ ಕೂಡ ನಾನು ನಿನಗೆ ಜೊತೆಯಾಗಿ ನಿಲ್ತೀನಿ, ನಿಜ ಹೇಳು ಸುಬ್ಬು ಅಂತ ಹೇಳ್ತಾರೆ. ಆಗ ಸುಬ್ಬು ಅವ್ರಿಗೆ ತುಂಬಾ ಫೀಲ್ ಆಗುತ್ತೆ. ಯಜಮಾನ್ರೆ, ನನಗೆ ಗೊತ್ತಿಲ್ಲದೇನೆ ಪ್ರೀತಿ ಹುಟ್ಬಿಟ್ಟಿದೆ, ಅದು ಆಂಜನೇಯನಿಂದ ನನಗೆ ಗೊತ್ತಾಯಿತು. ಪ್ರೀತಿ ಶುರುವಾಗಿದೆ ಅಂತ ಗೊತ್ತಾಗೋದಕ್ಕೆ ನನಗೆ ಸ್ವಲ್ಪ ಸಮಯನೂ ಕೂಡ ತಗೊಳ್ತು. ನನ್ನ ಮನಸ್ಸಲ್ಲಿ ಮನ ಮಾಡಿರೋ ದೇವತೆ, ಆ ದೇವತೆ ಬೇರೆ ಯಾರೂ ಅಲ್ಲ ಯಜಮಾನ್ರೆ, shravani ಮೇಡಮ್ ಅವರು. ಯಜಮಾನ್ರೆ, ನಾನು shravani ಮೇಡಮ್ ಅವ್ರನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ ಯಜಮಾನ್ರೆ. ಅವರು ಅಂತಂದರೆ ನನಗೆ ತುಂಬ ಪ್ರೀತಿ, ಹುಚ್ಚು ಪ್ರೀತಿ ಯಜಮಾನ್ರೆ. ನನಗೆ ಅವ್ರನ್ನ ಬಿಟ್ಟಿರೋದಕ್ಕೆ ಆಗಲ್ಲ ಯಜಮಾನ್ರೆ. ಅವರಿಲ್ಲ ಅಂತಂದರೆ ನಾನು ಸತ್ತೋಗ್ಬಿಡ್ತೀನಿ ಯಜಮಾನ್ರೆ. ಅವರು ಅಂದರೆ ನನಗೆ ಅಷ್ಟು ಇಷ್ಟ ಯಜಮಾನ್ರೆ. ನಾನು ಅವ್ರನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ ಯಜಮಾನ್ರೆ. ಯಜಮಾನ್ರೆ ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ಸುಬ್ಬು ನೀನು ಯಾಕೋ ಕ್ಷಮೆ ಕೇಳ್ತಾ ಇದ್ದೆ, ಏನಾಯಿತು ಅಂತ ಕೇಳ್ತಾರೆ. ಆಗ ಸುಬ್ಬು ಅವರು, ಯಜಮಾನ್ರೆ ನಾನು ಒಂದು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಏನು ಅಂತ ಕೇಳಿದಾಗ ಆಗ ಸುಬ್ಬು ಅವರು, ಯಜಮಾನ್ರೆ shravani ಮೇಡಮ್ ಅವ್ರಿಗೆ ಗಂಡು ನೋಡೋದಕ್ಕೆ ಕೇಳಿದ್ರೆ, ಆದರೆ ನಾನು ಯಾವ ಗಂಡು ನೋಡಲಿಲ್ಲ ಯಜಮಾನ್ರೆ. ಯಾಕೆ ಅಂದರೆ shravani ಮೇಡಮ್ ಅವ್ರನ್ನ ನನಗೆ ಬಿಟ್ಕೊಡೋದಕ್ಕೆ ಸ್ವಲ್ಪನೂ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಯಾವ ಗಂಡು ನೋಡಿದೆ ನಿಮ್ಮ ಹತ್ರ ಸುಳ್ಳು ಮೇಲೆ ಸುಳ್ಳು ಹೇಳ್ಬಿಟ್ಟೆ, ಕ್ಷಮಿಸ್ಬಿಡಿ ಯಜಮಾನ್ರೆ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ಅಯ್ಯೋ ಸುಬ್ಬು, ನನಗೆ ಸಂತೋಷ ಆಗ್ತಾ ಇದೆ, ಯಾಕೆ ಅಂತಂದರೆ ಎಲ್ಲಿ ನಿನ್ನ ವಿಷಯದಲ್ಲಿ ತಪ್ಪು ನಿರ್ಧಾರ ತಗೊಂಡ್ಬಿಟ್ನ ಅಂತ ರಾತ್ರಿಯಿಂದ ನನ್ನ ಮನಸ್ಸಲ್ಲಿ ಅದೇ ವಿಷಯ ಕೊರಿತಾ ಇತ್ತು. ಇವಾಗ ನನ್ನ ನಿರ್ಧಾರ ಸರಿಯಾಗೇ ಇದೆ, ಏನು ಟೆನ್ಷನ್ ಮಾಡ್ಕೋಬೇಡ, ಎಲ್ಲನೂ ಕೂಡ ಸರಿ ಹೋಗುತ್ತೆ, ನಾನೇನು ನಿನ್ನ ಮೇಲೆ ಬೇಜಾರು ಮಾಡ್ಕೊಂಡಿಲ್ಲ, ಪ್ರೀತಿ ಅಂದ್ರೇ ಹಾಗೆ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು, ಇಲ್ಲ ಯಜಮಾನ್ರೆ, ನಾನು ಜೀವನ ಪೂರ್ತಿ ಅವ್ರ ಜೊತೆ ಜೀವನ ಕಳೆಯೋದಕ್ಕೆ ಆಗೋದಿಲ್ಲ ಅಂತ ಅನ್ಸುತ್ತೆ, ಅವ್ರ ಮನಸ್ಸಲ್ಲಿ ನನಗೆ ಪ್ರೀತಿ ಇಲ್ಲ ಅಂತ ಅನ್ಸುತ್ತೆ, ಆ ರೀತಿ ನನಗೆ ಅನ್ನಿಸ್ತಾ ಇದೆ ಯಜಮಾನ್ರೆ ಅಂತ ತುಂಬಾ ಹತ್ಬಿಡ್ತಾರೆ. ನನಗೆ shravani ಮೇಡಮನ್ನ ಬಿಟ್ಕೊಡೋಕ್ಕೆ ಇಷ್ಟ ಇಲ್ಲ ಯಜಮಾನ್ರೆ ಅಂತ ತುಂಬಾ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಆಗ ನೋಡು ಸುಬ್ಬು, ನೀನು ಅಳೋದಿಕ್ಕೆ ಹೋಗ್ಬೇಡ, ಯಾಕೆ ಈ ಇಷ್ಟು ಎಮೋಷನಲ್ ಆಗ್ತಾ ಇದೆಯಾ, ನಿನ್ನ ಜೊತೆ ನಾನು ಇರ್ತೀನಿ ಇನ್ನು ಮುಂದೆ, ನೀನು ಧೈರ್ಯವಾಗಿರೋ, ನಿನ್ನ ಪ್ರೀತಿಗೆ ನಾನು ಬೆಂಬಲವಾಗಿರ್ತೀನಿ, ಸರಿನಾ? shravani ಪ್ರೀತಿನ ಗೆಲ್ಲೋ ರೀತಿ ಮಾಡೋದಕ್ಕೆ ನಾನು ಸಹಾಯ ಮಾಡ್ತೀನಿ, ಓಕೆನಾ ಅಂತ ಹೇಳ್ತಾರೆ. ಆಗ ಸುಬ್ಬುಗೆ ತುಂಬಾ ಖುಷಿಯಾಗ್ಬಿಡುತ್ತೆ. ಈ ಕಡೆ ಕಾಂತಮ್ಮ ಅವ್ರಿಗೆ ಒಂದು ಲೆಟರ್ ಬಂದಿರುತ್ತೆ. ಆಗ ಲೆಟರ್ನ ಇಸ್ಕೊಂಡ್ಬಿಟ್ಟು ಕೊರಿಯರ್ ಹತ್ರ ಓದಿ ನೋಡ್ತಾರೆ. ಆದರೂ ಹಿಂದಿಲಿ ಬರ್ದಿರುತ್ತೆ. ಇದೇನಪ್ಪ ನಮ್ಮ ಕನ್ನಡ ಬಿಟ್ಟು ಹಿಂದಿನಲ್ಲಿ ಬರ್ದಿದೆ, ಯಾವ ಕಡೆಯಿಂದ ನೋಡಿದ್ರು ಕೂಡ ಅರ್ಥ ಆಗೋದಿಲ್ಲ, ಓದಕ್ಕೆ ಬಂದರೂ ಕೂಡ ಅದು ನನಗೆ ಸರಿಯಾಗಿ ಅರ್ಥ ಆಗಲ್ಲ, ಯಾರ ಹತ್ರ ಓದಿಸೋದು ಅಂತ ಹೀಗೆ ಹೋಗ್ತಾ ಇರಬೇಕಾದ್ರೆ shravani ಅವರು ಸಿಗ್ತಾರೆ. ಆಗ shravani ಅವ್ರ ಹತ್ರ ಹೋಗ್ಬಿಟ್ಟು, ಮೇಡಮ್ ಅವರೇ ಇದೇನೋ ಲೆಟರ್ ಬಂದಿದೆ ಓದಿ ಹೇಳಿ ಅಂತ ಹೇಳ್ತಾರೆ. ಆಗ ಹಿಂದಿನಲ್ಲಿ ಓದ್ತಾ ಇದ್ರೆ, ಮೇಡಮ್ ನಮಗೆ ಅರ್ಥ ಆಗಲ್ಲ, ಕನ್ನಡದಲ್ಲಿ ಹೇಳಿ ಅಂತ ಹೇಳ್ತಾರೆ. ಪ್ರೀತಿಯ ಪತ್ನಿ ಅಂತ ನಿಮ್ಮ ಯಜಮಾನ್ರು ನಿಮಗೆ ಬರ್ದಿದ್ದಾರೆ ಅಂತ ಹೇಳ್ಬಿಟ್ಟು ತನ್ನ ಗಂಡ ಏನೇನೆಲ್ಲ ಬರ್ದಿರ್ತಾರೋ ಲೆಟ್ರಲ್ಲಿ ಓದ್ಬಿಟ್ಟು shravani ಅವರು ಹೇಳ್ತಾರೆ, ನೋಡಿ ಕಾಂತಮ್ಮ ಅವರೇ, ನಿಮಗೆ ನಿಮ್ಮ ಯಜಮಾನ್ರು ಈ ಲೆಟರ್ನ ಬರ್ದಿದ್ದಾರೆ, ಇಷ್ಟು ದಿನ ದೇವರು ಅಂತ ಹೋದೆ, ಇನ್ನು ಮುಂದೆ ನೀನು ನೆನಪಾಗಿದೆಯಾ, ನಾನು ನಿಮ್ಮ ಜೊತೆ ಜೀವನ ಮಾಡೋದಕ್ಕೆ ಬರ್ತೀನಿ ಅಂತ ಬರ್ದಿದ್ದಾರೆ ಕಾಂತಮ್ಮವ್ರೆ ಅಂತ ಹೇಳ್ತಾರೆ. ಅದನ್ನ ಹೇಳಿದ ತಕ್ಷಣ ಅವ್ರಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಇವಾಗಲೇ ಕೂಡ ನಾನು ದೇವ್ರ ಮುಂದೆ ಈ ಲೆಟರ್ನ ಇಟ್ಬಿಟ್ಟು ಪೂಜೆ ಮಾಡ್ತೀನಿ ಅಂತ ಖುಷಿ ಖುಷಿಯಿಂದ ಓಡೋಗ್ತಾರೆ. ಈ ಕಡೆ ಸುಬ್ಬು ಅವರು ಮನೆಗೆ ಬರ್ತಾರೆ. ಆಗ ಮನೆಗೆ ಬಂದ ತಕ್ಷಣ ಕಾಂತಮ್ಮವರು ಕಾರ್ತಿಕೇಯ ಬಂದ್ಬಿಟ್ಟ, ತಗೊಳಪ್ಪ ಸ್ವೀಟು ಅಂತ ಹೇಳ್ಬಿಟ್ಟು ಬಾಯಿಗೇನೆ ಸ್ವೀಟ್ ಇಟ್ಬಿಡ್ತಾರೆ. ಆಗ ಕಾಂತಮ್ಮತ್ತೆ ಏನಾಯ್ತು, ಏನಕ್ಕೆ ಸ್ವೀಟು ಅಂತ ಹೇಳ್ತಾರೆ. ಸಿಹಿ ಸುದ್ದಿ ಕಣಪ್ಪ ಅಂತ ಹೇಳಿದ ತಕ್ಷಣ, ಸಿಹಿ ಸುದ್ದಿನ, ಏನು ವಿಷಯ, ನಮ್ಮ ಅಕ್ಕ ಏನಾದರೂ ಮತ್ತೆ ಕನ್ಸೀವ್ ಆದ್ರ ಅಂತ ಕೇಳೋದಕ್ಕೆ ಹೋಗ್ಬಿಡ್ತಾರೆ. ಇಲ್ಲಪ್ಪ, ಸಿಹಿ ಸುದ್ದಿ ನಿಮ್ಮ ಅಕ್ಕನ ಕಡೆಯಿಂದ ಅಲ್ಲ ಕಾರ್ತಿಕೇಯ, ನನ್ನ ಕಡೆಯಿಂದ ಅಂತ ಹೇಳ್ಬಿಡ್ತಾರೆ. ಅದನ್ನ ಕೇಳ್ಬಿಟ್ಟು ಪದ್ದು ಅವರು ಮತ್ತೆ ವಿಶಾಲಾಕ್ಷಿ, shravani ಎಲ್ಲರೂ ಕೂಡ ಶಾಕ್ ಆಗ್ಬಿಡ್ತಾರೆ. ಕಾಂತಮ್ಮ ಹೇಳ್ದನ್ನ ಕೇಳಿ ಸುಬ್ಬು ಅಂತ ಫುಲ್ ಶಾಕ್ ಆಗ್ಬಿಟ್ಟು ಕಾಂತಮ್ಮ ಅವ್ರನ್ನೇ ನೋಡ್ತಾ ಇರ್ತಾರೆ. ನೆಕ್ಸ್ಟ್ ಡೇ ಸುಬ್ಬು ಅವರು ರೆಡಿ ಆಗ್ಬಿಟ್ಟು ವೀರೇಂದ್ರ ಅವ್ರ ಮನೆಗೆ ಹೋಗ್ತಾರೆ. ಆಗ ವೀರೇಂದ್ರ ಅವ್ರು, ನೋಡು ಸುಬ್ಬು, ನೀನು ಈ ರೀತಿ ಇದ್ರೆ ಆಗೋದಿಲ್ಲ, ಪ್ರೀತಿನ ಗೆಲ್ಬೇಕು,
ಮನಸ್ಸನ್ನ ಗೆಲ್ಲಬೇಕು ಅಂತಂದರೆ ನೀನು ಈ ರೀತಿ ಇದ್ದರೆ ಆಗೋದಿಲ್ಲ ಸುಬ್ಬು. ಎಲ್ಲದಕ್ಕೂ ಮೊದಲು ನೀನು ಹೇರ್ ಸ್ಟೈಲ್ನ ಬದಲಾಯಿಸ್ಬೇಕು. ಹೋಗು, ಮೊದಲು ಹೇರ್ ಸ್ಟೈಲ್ನ ಬದಲಾಯಿಸ್ಕೊಂಡು ಬರೋಗು, ತಡ ಮಾಡಬೇಡ, ಹೋಗು ಬೇಗ ಅಂತ ಹೇಳಿ ಕಳಿಸ್ತಾರೆ. ಆಗ ಸುಬ್ಬು ಅವರು ಹೋಗ್ಬಿಟ್ಟು ಹೇರ್ ಸ್ಟೈಲ್ನೆಲ್ಲ ಬದಲಾಯಿಸ್ಕೊಂಡು, ಹೇರ್ ಸ್ಟೈಲ್ ಕಟ್ ಮಾಡಿಸ್ಕೊಂಡು, ಚೆನ್ನಾಗಿ ಹೇರ್ ಕಟ್ ಮಾಡಿಸ್ಕೊಂಡು ತುಂಬಾ ಚೆನ್ನಾಗಿ ರೆಡಿಯಾಗಿ ಹೀರೋ ಥರ ಎಂಟ್ರಿ ಕೊಡ್ತಾರೆ. ಆಗ ವೀರೇಂದ್ರ ಅವರು ಸುಬ್ಬುನ ನೋಡಿದ ತಕ್ಷಣ, ಅಬ್ಬಬ್ಬಬ್ಬ, ಈಗ ನೋಡಪ್ಪ ಹ್ಯಾಂಡ್ಸಮ್ ಸುಬ್ಬು ನೀನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯಾ,
ನಿನಗೆ ಇನ್ನೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಸುಬ್ಬು ಅವ್ರು ಏನು ಯಜಮಾನ್ರೆ ಅಂತ ಹೇಳ್ತಾರೆ. ಬಾ ಸುಬ್ಬು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಸುಬ್ಬುಗೋಸ್ಕರ ಚೆನ್ನಾಗಿರೋ ಬೈಕನ್ನು ಕೂಡ ರೆಡಿ ಮಾಡಿರ್ತಾರೆ. ನೋಡು ಸುಬ್ಬು, ಮಾವ ಅಳಿಯಂಗೆ ಏನೇ ಪ್ರೀತಿಯಿಂದ ಕೊಟ್ಟರು ಕೂಡ ನೀನು ಬೇಡ ಅಂತ ಅನ್ಬಾರ್ದು, ಅದನ್ನ ಒಪ್ಕೊಂಡು ಸ್ವೀಕರಿಸ್ಬೇಕು, ಹೋತಾಯ್ತಾ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ಸರಿ ಯಜಮಾನ್ರೆ, ನೀವು ಹೆಂಗೆ ಹೇಳ್ತೀರೋ ಹಾಗೇನೆ ಕೇಳ್ತೀನಿ ಅಂತ ಹೇಳ್ತಾರೆ. ಆಗ ವೀರೇಂದ್ರ ನೋಡು ಸುಬ್ಬು, ಈ ಬೈಕು ನಿನಗೆ ತಗೋ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ವೀರೇಂದ್ರ ಅವರು ಹೇಳಿದ್ದಾಗೆ ಬೈಕನ್ನು ಹೊಡ್ಕೊಂಡು ಅಲ್ಲಿಂದ ಫುಲ್ ಜೋಶಾಗಿ shravani ಅವ್ರಿಗೆ ಪ್ರಪೋಸ್ ಮಾಡಬೇಕು ಅಂತ ತುಂಬಾ ಚೆನ್ನಾಗಿ ರೆಡಿಯಾಗಿ ಹೀರೋ ಥರ ಎಂಟ್ರಿ ಕೊಡ್ತಾರೆ. ಅಷ್ಟರಲ್ಲಿ ಶ್ರೀವಳ್ಳಿ ಕೂಡ ಅಲ್ಲೇ ಇರ್ತಾಳೆ. ಶ್ರೀವಲ್ಲಿ ಸುಬ್ಬನ ನೋಡಿ ಫುಲ್ ಶಾಕ್ ಆಗ್ಬಿಡ್ತಾರೆ. ಇದು ಸುಬ್ಬು ಈ ರೀತಿ ರೆಡಿಯಾಗಿ ಬಂದಿದ್ದಾನ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನಲ್ಲ, ಈ ರೀತಿ ಎಂಟ್ರಿ ಕೊಡ್ತಿದ್ದಾನಲ್ಲ ಅಂತ ಎಲ್ಲ ಥರನೂ ಕೂಡ ಯೋಚನೆ ಮಾಡಿ ಏನು ಸುಬ್ಬು ಅಂತ ಮಾತಾಡಿಸ್ತಾ ಇರ್ತಾರೆ. ಆಗ ಸುಬ್ಬುನು ಕೂಡ ಶ್ರೀವಲ್ಲಿನ ಮಾತಾಡ್ಸ್ತಾ ನಿಂತ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ shravani ಕೂಡ ಬಂದ್ಬಿಡ್ತಾರೆ. shravani ಬಂದಿದ್ದು ಶ್ರೀವಲ್ಲಿ ಗೊತ್ತಾಗುತ್ತೆ. ಸುಬ್ಬು ನಗು ಸುಬ್ಬು, ಚೆನ್ನಾಗಿ ನಗು ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ಶ್ರೀವಲ್ಲಿ ಏನೋ ಹೇಳ್ತಾ ಇದ್ದಾಳಲ್ವಾ, ಕೇಳೋಣ ಅಲ್ವಾ ಅಂತ ಅನ್ಕೊಂಡು ಸುಬ್ಬು ಅವರು ಶ್ರೀವಲ್ಲಿ ಮಾತನ್ನ ಕಟ್ಕೊಂಡು ಚೆನ್ನಾಗಿ ನಗ್ತಾ ಶೇಕ್ ಹ್ಯಾಂಡ್ ಮಾಡಿಕೊಂಡು ಫುಲ್ ನಗ್ತಾ ಇರ್ತಾರೆ. ಅಷ್ಟರಲ್ಲಿ shravani ಅವರು ಕೂಡ ಹಿಂದೆ ನಿಂತ್ಕೊಂಡು ಎಲ್ಲ ನೋಡ್ತಾ ಇರ್ತಾರೆ. ತುಂಬಾನೇ ಕೋಪ ಬರುತ್ತೆ. ಆಗ ಸುಬ್ಬು ಅವರು ಶ್ರೀವಲ್ಲಿ ನಾವು ಯಾಕೆ ಇಷ್ಟೊಂದು ನಗ್ತಾ ಇದ್ದೀವಿ ಅಂತ ಕೇಳ್ತಾರೆ. ಶ್ರೀವಲ್ಲಿ ಅವರು ಸುಬ್ಬು ಯಾಕೆ ಅಂದರೆ shravani ನಿಂದೇನೇ ಇದ್ದಾಳೆ ಅದಕ್ಕೆ ಅಂತ ಹೇಳ್ಬಿಡ್ತಾರೆ. ಅದನ್ನ ಕೇಳ್ಬಿಟ್ಟು ಸುಬ್ಬಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಹಿಂದೆ ತಿರುಗಿ ನೋಡಿದ್ರೆ shravani ಅವರಂತೂ ತುಂಬಾನೇ ಕೋಪದಲ್ಲಿ ಸುಬ್ಬನ ನೋಡ್ಬಿಡ್ತಾರೆ. ಸುಬ್ಬು ಫುಲ್ ಔಟ್ ಆಗ್ಬಿಡ್ತಾನೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.